ಸಿಟಿ ಸ್ಪೋರ್ಟ್ಸ್ ಫ್ರೆಂಡ್ಸ್ ಮತ್ತು ಕಲ್ಚರಲ್ ಇನ್ಸ್ಟಿಟ್ಯೂಷನ್ ಸಂಸ್ಥೆಯ ನೂತನ ವರ್ಷದ ಆಡಳಿತ ಮಂಡಳಿಯ ಚುನಾವಣೆ ದಿನಾಂಕ 20 ಇದೇ ತಿಂಗಳು ಶನಿವಾರ ಮಧ್ಯಾಹ್ನ 12 ಗಂಟೆಯಿಂದ ಸಂಜೆ 4 ಗಂಟೆಯವರೆಗೆ ನಡೆಯಲಿರುವ ಚುನಾವಣೆಯಲ್ಲಿ ಸರ್ವ ಸದಸ್ಯರು ಭಾಗವಹಿಸಿ ಸ್ವಚ್ಛ ಮತ್ತು ಪಾರದರ್ಶಕ ದಕ್ಷ ಆಡಳಿತಕ್ಕಾಗಿ ಶ್ರೀ ಮಹದೇವಸ್ವಾಮಿ ಹಾಗೂ ಶ್ರೀಯುತ ಆರ್. ಪ್ರಸನ್ನಕುಮಾರ್ ರವರ ಬೆಂಬಲಿತ ತಂಡದ 12 ಅಭ್ಯರ್ಥಿಗಳಿಗೆ ತಮ್ಮ ಮತ ಚಲಾಯಿಸಿ ಜಯಶೀಲರನ್ನಾಗಿ ಮಾಡಿ ಸಂಸ್ಥೆಯ ಕ್ಷೇಮಾಭಿವೃದ್ಧಿಗೆ ತಮ್ಮ ಅಮೂಲ್ಯ ಮತ ನೀಡಿ ಆಶೀರ್ವದಿಸಬೇಕೆಂದು ತಮ್ಮಲ್ಲಿ ಶ್ರೀ ಮಹದೇವಸ್ವಾಮಿ ಮತ್ತು ಶ್ರೀ ಆರ್. ಪ್ರಸನ್ನಕುಮಾರ್ ರವರುಗಳಿಂದ ಮನವಿ.
City Friends Sports and Cultural Institute ನ ಸದಸ್ಯರಲ್ಲಿ ಮನವಿ. ಮಾನ್ಯರೇ, ದಿನಾಂಕ 22/2/25ರಂದು ಆಡಳಿತ ಮಂಡಳಿಗೆ ಚುನಾವಣೆ ನಿಗದಿಯಾಗಿರುವುದು ತಮಗೆಲ್ಲ ತಿಳಿದಿರುವ ವಿಷಯವಾಗಿದ್ದು, ಈ ಚುನಾವಣೆಯಲ್ಲಿ ನಮ್ಮ ತಂಡದ 12 ಸದಸ್ಯರು ಸ್ಪರ್ಧಿಸಿರುತ್ತಾರೆ. ಅದರಲ್ಲಿ ನಾನು ಮಹದೇವಸ್ವಾಮಿಯಾದ ನಾನು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸುತ್ತೇನೆ. ನಮ್ಮ ಸೀರಿಯಲ್ ನಂಬರ್ 3 ಆಗಿದ್ದು, ನಮ್ಮ ಚಿಹ್ನೆ ಸಿಂಹ ಆಗಿರುತ್ತದೆ. ಸಮಗ್ರ ಅಭಿವೃದ್ಧಿಗಾಗಿ ತಮ್ಮೆಲ್ಲರ ಅಮೂಲ್ಯವಾದ ಮತವನ್ನು ನಮ್ಮ ತಂಡಕ್ಕೆ ನೀಡಿ ಜಯಶೀಲರನ್ನಾಗಿ ಮಾಡಬೇಕೆಂದು ಮನವಿ ಮಾಡಿಕೊಳ್ಳುತ್ತೇನೆ.
ಸ್ಪೋರ್ಟ್ಸ್ ಅಂಡ್ ಕಲ್ಚರಲ್ ಇನ್ಸ್ಟಿಟ್ಯೂಟಿನ ಎಲ್ಲ ನನ್ನ ಪ್ರೀತಿಯ ಮಾನ್ಯ ಸದಸ್ಯರುಗಳಿಗೆ ನನ್ನ ಕಳಕಳಿಯ ಮನವಿ ಏನೆಂದರೆ, ಇದೇ ತಿಂಗಳು ನಮ್ಮ ಕಾರ್ಯಕಾರಿ ಸಮಿತಿಯ ಚುನಾವಣೆ ದಿನಾಂಕ 22/2 ಶನಿವಾರದಂದು ನಡೆಯಲಿದ್ದು, ತಾವುಗಳೆಲ್ಲರೂ ಅದರಲ್ಲಿ ನಾನು ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದು, ನನ್ನ ಕ್ರಮ ಸಂಖ್ಯೆ 6 ಮತ್ತು ನನ್ನ ಚಿಹ್ನೆ ನಂದಾದೀಪವಾಗಿದ್ದು, ದಯವಿಟ್ಟು ನನ್ನ ತಂಡದ ಪರವಾಗಿ ನಾನು ಎಲ್ಲರನ್ನೂ ಕೇಳ್ಕೊಳ್ಳೋದೇನೆಂದರೆ, ನಮ್ಮ ಎಲ್ಲ ತಂಡದ ಸದಸ್ಯರಿಗೂ ತಮ್ಮ ಅಮೂಲ್ಯವಾದ ಬಹುಮತವನ್ನು ಕೊಟ್ಟು ನಮ್ಮನ್ನು ಜಯಶೀಲರನ್ನು ಮಾಡಿ ಈ ಸಮಗ್ರ ಅಭಿವೃದ್ಧಿಗಾಗಿ ಶ್ರಮಿಸಲು ದಯವಿಟ್ಟು ತಮ್ಮೆಲ್ಲರ ಅಮೂಲ್ಯವಾದ ಮತವನ್ನು ನಮ್ಮ ತಂಡಕ್ಕೆ ನೀಡಿ ನಮ್ಮನ್ನೆಲ್ಲ ಜಯಶೀಲರಾಗಿ ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿಯಾಗಿ ವಿನಂತಿಸಿಕೊಳ್ಳುತ್ತೇನೆ.
ಸರ್, ಈ ಮೂಲಕ City Friends and Cultural Sports and Cultural ಇನ್ಸ್ಟಿಟ್ಯೂಟ್ನ ಸರ್ವ ಸದಸ್ಯರಲ್ಲಿ ಈ ಮೂಲಕ ವಿನಂತಿಸುವುದೇನೆಂದರೆ, ಈಗಾಗಲೇ ನಮ್ಮ ಸಂಘದಲ್ಲಿ ನಡೆದಿರುವ ಅವ್ಯವಹಾರಗಳ ಬಗ್ಗೆ ಮೂರು ಕಿರುಹೊತ್ತಿಗೆಗಳ ಮುಖಾಂತರ ನಿಮ್ಗಾಗಲೇ ತಿಳಿಸಿದ್ದೀವಿ. ಮತ್ತೊಮ್ಮೆ ನಾನು ಈ ಮೂಲಕ ಕೋರೋದೇನೆಂದರೆ, ಏನು ಅವ್ಯವಹಾರಗಳ ಮಾಡಿ ಕೋಟ್ಯಾಂತರ ಹಣ ವ್ಯತ್ಯಾಸ ಆಗಿ ಸದಸ್ಯರ ಗಮನಕ್ಕೆ ಹಿಂದಿನ ಸರ್ವ ಸಭೆಯಲ್ಲಿ ತಿಳಿದ ಮೇರೆಗೆ ಅಲ್ಲಿಂದ ನಾವು ಸದಸ್ಯರುಗಳೆಲ್ಲ ಕೆಲವು ಸದಸ್ಯರುಗಳು ಒಟ್ಟುಗೂಡಿ ಸಹಕಾರ ಇಲಾಖೆಗೆ ಪತ್ರ ಮುಖಾಂತರ ದೂರನ್ನು ಕೊಟ್ಟು, ಆ ದೂರಿನ ಮೇರೆಗೆ ತನಿಖಾಧಿಕಾರಿಗಳನ್ನ ಆಗಿ ಶ್ರೀ ನಂಜಾರೆಡ್ಡಿ ಅವರನ್ನು ನೇಮಕ ಮಾಡಿ ನಂಜಾರೆಡ್ಡಿ ಅವರ ವರದಿಯಲ್ಲಿ ಪೂರ್ಣವಾಗಿ ಅವ್ಯವಹಾರಗಳು ದೃಢೀಕರಿಸಲ್ಪಟ್ಟಿದೆ, ಇದಕ್ಕೆಲ್ಲ ಕಾರ್ಯಕಾರಿ ಮಂಡಳಿಯಲ್ಲೇ ಹೊಣೆ, ಇವರ ಮೇಲೆ ಕ್ರಮ ಕೈಗೊಳ್ಳಬಹುದು ಅಂತ ವರದಿ ನೀಡಿರ್ತಾರೆ. ಆ ವರದಿ ಮೇರೆಗೆ ಸಹಕಾರ ಇಲಾಖೆಯಿಂದ ಈ ಆಡಳಿತ ಮಂಡಳಿಯನ್ನು ವಜಾಗೊಳಿಸಿ ಈ ಅಡ್ಮಿನಿಸ್ಟ್ರೇಟರ್ ನೇಮಕ ಮಾಡಲಾಗಿದೆ. ಸುಮಾರು 14 ತಿಂಗಳಿಂದ ಆಡಳಿತಾಧಿಕಾರಿಗಳು ಕಾರ್ಯಗತ ಮಾಡ್ತಾ ಇದ್ರು. ಈಗ ಎಲೆಕ್ಷನ್ ಮಾಡಿ ಹೋಗ್ಬೇಕಾಗಿರೋದ್ರಿಂದ ದಿನಾಂಕ 22/2/2025ರಂದು ಶನಿವಾರ ಸಂಜೆ ಮಧ್ಯಾಹ್ನ 12ರಿಂದ 4:30ರವರೆಗೆ ಎಲೆಕ್ಷನ್ ನಡೆಸಲಿಕ್ಕೆ ತೀರ್ಮಾನ ಮಾಡಿದ್ದಾರೆ. ದಯಮಾಡಿ ಎಲ್ಲರೂ ಸಹ ನಮ್ಮ ಮುಖಂಡರಾದ ಮಹಾದೇವಸ್ವಾಮಿ ಹಾಗೂ ಆರ್ ಪ್ರಸನ್ನ ಕುಮಾರ್ ಅವರ ಮುಖಂಡತ್ವದಲ್ಲಿ 12 ಜನರ ತಂಡ ರಚಿಸಲಾಗಿದೆ. ಅಧ್ಯಕ್ಷರಾಗಿ ಮಹಾದೇವಸ್ವಾಮಿ, ಉಪಾಧ್ಯಕ್ಷರಾಗಿ ಆರ್ ಪ್ರಸನ್ನ ಕುಮಾರ್, ಕಾರ್ಯದರ್ಶಿಯಾಗಿ ನಾನು AM Shivanna ಮತ್ತು ಖಜಾಂಚಿಯಾಗಿ ಮಂಜುನಾಥ್ ಮತ್ತು ನಮ್ಮ ಜೊತೆಯಲ್ಲಿ 12 ಜನ ನಿರ್ದೇಶಕರುಗಳು. ಅವ ಒಂದೊಂದಾಗಿ ಹೆಸರು ಹೇಳ್ತೀನಿ. Krishna JG, Guruswamy Raju, Chandrashekar KG, Chandrashekar TK, Dinesh AN, Manjunath TV, Venkatesh H ಮತ್ತು ಮಹಿಳಾ ಅಭ್ಯರ್ಥಿಯಾಗಿ ರೇಖಾ ರಘುನಾಥ್ ಇವರು ಸ್ಪರ್ಧಿಸಿದ್ದು. ದಯಮಾಡಿ 12 ಜನಕ್ಕೂ ನೀವು ಮತ ನೀಡಬೇಕಾಗಿ ಕೋರ್ತೇವೆ. ಏಕೆಂದ್ರೆ ಆಪೋಸಿಟ್ ಟೀಮ್ಗೆ ನೀವು ಒಂದೆರಡು ಮತ ಚಲಾಯಿಸಿ ಅವ್ರಿಗೆ ಎಲೆಕ್ಷನ್ಗೆ ತಿರ್ಗಾ ಎಲೆಕ್ಷನ್ ಅಲ್ಲಿ ಗೆದ್ದು ಮತ್ತೆ ಬಂದ್ರೆ ಅವರು ತಿರ್ಗಾ ಗಲಾಟೆ ಮಾಡ್ಕೊಂಡು ಇದಾಗುತ್ತೆ. ಅದರಿಂದ ಅಭಿವೃದ್ಧಿ ಮಾಡ್ಬೇಕಾದ್ರೆ ನಾವು 12 ಜನಕ್ಕೂ ಈ ಒಂದ್ಸಾರಿ ಕೊಟ್ಟು ನೋಡಿ, ಒಂದ್ 6 ತಿಂಗಳು ಅವಕಾಶ ಮಾಡ್ಕೊಡಿ. ತಪ್ಪಿತಸ್ಥರಾಗಿದ್ರೆ ನಾವು ಯಾವುದೇ ಕಾರಣಕ್ಕೂ ಅಲ್ಲಿ ಕೆಲಸ ಮಾಡಲ್ಲ, ತಪ್ಪು ಮಾಡಿದ್ರೆ ನಾವಲ್ಲಿ ಕೆಲಸ ಮಾಡಲ್ಲ ಅಂತ ಈಗ ಇಲ್ಲಿ ನೋಟಿಸ್ ಮುಖಾಂತರ ನಿಮ್ ಮನವಿ ಮಾಡಿದ್ದೀವಿ. ನಾವು 12 ಜನನು ಪ್ರಮಾಣ ಮಾಡಿ ಹೇಳ್ತೀವಿ, ಯಾವುದೇ ತಪ್ಪು ಮಾಡೋದಿಲ್ಲ. ತಪ್ಪು ಮಾಡಿದ್ರೆ ಅಲ್ಲಿ ನಾವು ರಾಜೀನಾಮೆ ಕೊಟ್ಟು ಹೋಗ್ತೀವಿ. ಒಂದು ಅವಕಾಶ ಮಾಡಿಕೊಡಿ. ನಮ್ಮ ಮುಖಂಡರ ನೇತೃತ್ವದಲ್ಲಿ ನಮ್ಮ ತಂಡನ ಗೆಲ್ಸಿ, ತಂಡ ಗೆಲ್ಸಿದಲ್ಲಿ ನಾವು ಏನ್ ಸಂಸ್ಥೆಯ ಅಭಿವೃದ್ಧಿ ಮಾಡ್ಬೇಕು ಅಂತ ನಾವು ಪ್ರಣಾಳಿಕೆ ಹೊರಡಿಸಿದೀವಿ. ಆ ಪ್ರಣಾಳಿಕೆಯನ್ನು ಈಗಾಗಲೇ ನಿಮ್ಮ ಮನೆಗಳಿಗೆ ತಲುಪಿಸಿದ್ದೀವಿ. ದಯಮಾಡಿ ನಮ್ಮ ತಂಡದ ಮುಖ್ಯಸ್ಥರಾದ ಮಾಧುಸ್ವಾಮಿ ಮತ್ತು ಆರ್ ಪ್ರಸನ್ನ ಕುಮಾರ್ ಅವರ ನೇತೃತ್ವದಲ್ಲಿ ರಚಿಸಿರುವ 12 ಜನರಿಗೆ ನಿಮ್ಮ ಮತವನ್ನು ಚಲಾಯಿಸಿ. ಒಂದು ಮತವನ್ನು ಬೇರೆ ಟೀಮ್ಗೆ ಹಾಕಿದ್ರೆ ವಿರೋಧ ವ್ಯಕ್ತಪಡಿಸ್ತಾರೆ. ದಯಮಾಡಿ 12 ಜನ 12 ಆದ್ರೆ ಬಹುಮತ ಇದ್ರೆ ನಾವೆಲ್ಲ ಕೆಲಸನ ಮಾಡ್ಬೋದು. ಆದ್ರಿಂದ ಆಪೋಸಿಟ್ ಇರಲ್ಲ, ಕಿತ್ತಾಟ ಇರಲ್ಲ. ಅದರಿಂದ ಮುಂದೆ ನೀವು ಚೆನ್ನಾಗಿ ಸಂಸ್ಥೆ ನಡೆಸಬೇಕು ಅಂದ್ರೆ ನಾವು ಯಾವುದೇ ಕಾರಣಕ್ಕೂ 12 ಜನನು ಪ್ರಮಾಣ ಮಾಡಿ ಹೇಳಿದೀವಿ, ಅವ್ಯವಹಾರಕ್ಕೆ ನಾವು ಆಸ್ಪದ ಕೊಡೋದಿಲ್ಲ. ನಮ್ಮ ಪ್ರಣಾಳಿಕೆಯಲ್ಲಿ ಹೇಳ್ದಂಗೆ ಕಾರ್ಯರೂಪಕ್ಕೆ ತರಲು ವ್ಯವಸ್ಥಿತವಾಗಿ ನಡೆಸ್ತೀವಿ. ದಯಮಾಡಿ ನಮ್ಮ ತಂಡದ 12 ಜನನ ಆಯ್ಕೆ ಮಾಡಬೇಕೆಂದು ಈ ಮೂಲಕ ವಿನಂತಿಸುತ್ತೇನೆ.
ನಮಸ್ಕಾರ. City Friends and Sports and Cultural Institute ಇದೇ ತಿಂಗಳು 22/2/2025ರಲ್ಲಿ ಸಿಟಿ ಫ್ರೆಂಡ್ಸಿನ ಎಲೆಕ್ಷನ್ ನಡೀತಾ ಇದೆ. ಇದರಲ್ಲಿ ನಾನು ಖಜಾಂಚಿ ಸ್ಥಾನಕ್ಕೆ ಸ್ಪರ್ಧಿಸ್ತಾ ಇದ್ದೀನಿ. ನನ್ನ ಕ್ರಮ ಸಂಖ್ಯೆ 11 ಮತ್ತು ನನ್ನ ಗುರುತು ವಿಮಾನ. ನನ್ನ ತಂಡದ ಎಲ್ಲ ಸದಸ್ಯರನ್ನು 12 ಜನರನ್ನು ಜಯಶೀಲರಾಗಿ ಮಾಡಬೇಕು ನಿಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀವಿ.
ನಮ್ಮ ಸಂಸ್ಥೆಯ ಅಭಿವೃದ್ಧಿಗಾಗಿ ಮಹಾದೇವಸ್ವಾಮಿ ಮತ್ತು ಪ್ರಸನ್ನಕುಮಾರ್ ಇವರ ನೇತೃತ್ವದಲ್ಲಿ ರಚಿಸಿರುವ ತಂಡ, 12 ಜನ ತಂಡವನ್ನು ತಮ್ಮಲ್ಲಿ ವಿನಯಪೂರ್ವಕವಾಗಿ ಬೇಡಿಕೊಳ್ಳುತ್ತಿದ್ದೇವೆ. ನಮ್ಮ ತಂಡಕ್ಕೆ ದಯವಿಟ್ಟು ತಮ್ಮ ಸದಸ್ಯರಾದ ಎಲ್ಲರೂ ಅಮೂಲ್ಯವಾದ ಮತಗಳನ್ನು ನೀಡಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
City Friends Sports and Cultural ಇನ್ಸ್ಟಿಟ್ಯೂಷನ್ನಲ್ಲಿ 22/2/25ರಂದು ನಡೆಯಲಿರುವ ಚುನಾವಣೆಗೆ ನಮ್ಮ ಮಹಾದೇವ ಸ್ವಾಮಿ ಮತ್ತು ಪ್ರಸನ್ನಕುಮಾರ ನೇತೃತ್ವದಲ್ಲಿ ನಮ್ಮ ತಂಡ ನಿಂತಿರುತ್ತದೆ. ಮತ್ತು ಪ್ರಸನ್ನಕುಮಾರ ನೇತೃತ್ವದಲ್ಲಿ ನಡೆಯಲಿರುವ ಚುನಾವಣೆಯಲ್ಲಿ ನಮ್ಮಲ್ಲಿ 12 ಜನ ಸದಸ್ಯರಿಗಾಗಿ ನಿಮ್ಮಲ್ಲಿ ಅಮೂಲ್ಯವಾದ ಮತಗಳನ್ನು ನೀಡಿ ಸಹಕರಿಸಬೇಕಾಗಿ ವಿನಂತಿ. T K Chandrashekharaiah, auditor and tax consultant, ಕ್ರಮ ಸಂಖ್ಯೆ 18.
City Friends Sports and Cultural Institute ಚುನಾವಣೆ ಬಂದ್ಬಿಟ್ಟು 22/2/2025ರಂದು ನಡೆಯಲಿದೆ. ತಾವುಗಳು ತಮ್ಮ ಅಮೂಲ್ಯದ ಮತವನ್ನು ನಮ್ಮ ತಂಡಕ್ಕೆ, ಮಹಾದೇವಸ್ವಾಮಿ ಮತ್ತು ಪ್ರಸನ್ನಕುಮಾರ ತಂಡಕ್ಕೆ ಹಾಕಬೇಕಾಗಿ ವಿನಂತಿ. ನಾನು ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧಿಸಲಿದ್ದು, ನನ್ನ ಕ್ರಮ ಸಂಖ್ಯೆ 19, ನನ್ನ ಗುರುತು ನಕ್ಷತ್ರ. ದಯಮಾಡಿ ನಮ್ಮ ತಂಡವನ್ನು ಜಯಶೀಲಾಗಿ ಮಾಡಬೇಕು.